ಎಲ್ಲರಿಗೂ ನಮಸ್ತೆ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ತಡವಾಗಿ ಎದ್ದ ಐಕ್ಯ, ಅಯ್ಯೋ ಎಂಟು ಗಂಟೆ ಆಗಿ ಹೋಯ್ತಾ, ಪಾಪ ನಿನ್ನೆ ನನ್ನ ಕೇಡಿಗಂಡನನ್ನು ಬಾಲ್ಕನಿಗೆ ಅಟ್ಟಿದ್ದೆ, ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ವಲ್ಲ, ಮೊದಲು ನೋಡಬೇಕು ಎಂದು ನೆನೆದು ಪೂರ್ತಿಯಾಗಿ ಕಣ್ಣು ತೆರೆದು ನೋಡಿದರೆ ಅವಳ ಕೇಡಿಗಂಡ ಬಾಲ್ಕನಿಯಲ್ಲಿಲ್ಲ, ಬದಲಾಗಿ ಅವಳ ಪಕ್ಕದಲ್ಲೇ ಇದ್ದಾನೆ. ಇನ್ನು ಇವಳಂತೂ ಅವನ ನಗ್ನ ಎದೆಯನ್ನೇ ಮೃದುವಾದ ಬೆಡ್ ಮಾಡಿಕೊಂಡು ನೆಮ್ಮದಿಯಿಂದ ಮಲಗಿದ್ದಾಳೆ. ಒಡನೆಯೇ ಗಾಬರಿ ಬಿದ್ದ ಐಕ್ಯ ಅವನನ್ನೇ ನೋಡಲು, ಬಾಯಿ ಮುಚ್ಕೊಳ್ಳೆ ಹೆಂಡತಿ, ನೊಣ ಏನಾದರೂ ಹೋದಾತು ಎಂದು ಹುಳ್ಳಗೆ ನಕ್ಕ ಶೌರ್ಯ ಕಣ್ಣನ್ನು ಮಾತ್ರ ತೆರೆದಿಲ್ಲ. ಅವಳಿನ್ನೂ ಅವನನ್ನೇ ನೋಡುವಾಗ, ನೆನ್ನೆ ಪಾನಿಪುರಿ ಚಾಲೆಂಜ್ ನೆನಪಿದ್ಯಾ ಹೆಂಡತಿ ಎಂದವನು ಕಣ್ಣು ತೆರೆದ ಕೂಡಲೇ ಐಕ್ಯ ಅಲ್ಲಿಂದ ಕಾಲ್ಕೀಳಲು ನೋಡುತ್ತಾಳಾದರೂ ಅವ ಅಷ್ಟು ಸುಲಭವಾಗಿ ಶೌರ್ಯನ ಉಡದ ಹಿಡಿತದಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಹೇ ಕೇಡಿ, ನೀನು ಅಲ್ಲಿದ್ದೆ ತಾನೆ, ಮತ್ತೆ ಇಲ್ಲಿಗೆ ಹೇಗೆ ಬಂದೆ ಎಂದು ಐಕ್ಯ ಆಶ್ಚರ್ಯ ತೋರುವಾಗ ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕ ಶೌರ್ಯ, ಇದು ನನ್ನ ಮನೆ ಅನ್ನೋದನ್ನು ಮರಿಬೇಡ ಹೆಂಡತಿ, ಈ ಮನೆಯ ಎಲ್ಲ ಬೀಗದ ಕೈಗಳು ನನ್ನ ಹತ್ತಿರವೇ ಇದೆ ಎನ್ನುವುದು ನೆನಪಿರಲಿ ಎನ್ನಲು, ಥೋ ಅದು ಬೇರೆ ಅಲ್ವಾ, ನಾನು ಮರೆತೆ ಅನಿಸುತ್ತೆ, ಇನ್ಮೇಲೆ ನಿನ್ನನ್ನು ಬಾತ್ರೂಮಿನಲ್ಲಿ ಕೂಡಿ ಹಾಕಬೇಕು, ಬಿಡು ಕೇಡಿ, ನಾನು ಹೋಗಬೇಕು ಎನ್ನುತ್ತಾ ಅವನಿಂದ ದೂರ ಸರಿಯಲು ನೋಡುತ್ತಾಳೆ ಐಕ್ಯ. ನಿಲ್ಲೆ ಹೆಂಡತಿ, ಅದೆಲ್ಲಿಗೆ ಓಡೋದು ನೀನು, ಚಾಲೆಂಜ್ ಹಾಕಿದ ಮೇಲೆ ಅದನ್ನು ಪೂರ್ತಿ ಮಾಡಬೇಕು ಅನ್ನೋದು ಗೊತ್ತಿಲ್ವಾ ಹೆಂಡತಿ ಎಂದು ನಗುತ್ತಿದ್ದವನಿಂದ ತಪ್ಪಿಸಿಕೊಳ್ಳಲು ಶತಾಯಗತಾಯ ಪ್ರಯತ್ನ ಪಟ್ಟ ಐಕ್ಯ ಒಮ್ಮೆಲೇ ಸುಮ್ಮನಾದರೆ, ಓಹೋ ಮೇಡಮ್ ಅವರು ಸುಮ್ಮನಾದರು ಅಂದರೆ ಗ್ಯಾರಂಟಿ ನನಗೆ ಹೊಡೆಯೋಕೆ ಸ್ಕೆಚ್ ಹಾಕ್ತಾ ಇದ್ದಾರೆ ಅನಿಸುತ್ತೆ ಎನ್ನುತ್ತಲೇ ಅವಳನ್ನು ಕೆಳಗೆ ಹಾಕಿ ಮೇಲೆ ಬಂದ ಶೌರ್ಯ, ಲೇ ಹೆಂಡತಿ, ನಿನಗೇ ಇದು ಸರಿ ಅನಿಸುತ್ತಾ ಯೋಚನೆ ಮಾಡು. ಗಂಡ ಕುಡ್ಕೊಂಡು ಬಂದರೆ ಅವನು ಊಟ ಮಾಡಿದ್ದಾನ ಇಲ್ವಾ ಏನು ಕೇಳದೆ ಅವನನ್ನು ರೂಮಿನಿಂದ ಆಚೆಗೆ ಅಟ್ಟುವುದು ಯಾವ ಊರ ಸಂಪ್ರದಾಯ ಹೇಳು ಎಂದ ಶೌರ್ಯನ ದನಿ ಮೃದುವಾದ ಕೂಡಲೇ, ನಿನ್ನ ಮಕ ಮುಚ್ಚ, ದೆವ್ವಗಳು ಓಡಾಡುವ ಹೊತ್ತಲ್ಲಿ ಮನೆಗೆ ಬರ್ತೀಯಾ, ಅದರಲ್ಲೂ ಓವರ್ ಟ್ಯಾಂಕ್ ಆಗಿ ಬರ್ತೀಯಾ, ಅಂಥದ್ರಲ್ಲಿ ನೀನು ಊಟ ಮಾಡಿದೀಯಾ ಅಂತ ಬೇರೆ ಕೇಳಬೇಕಾ, ಎದ್ದೇಳು ಮೇಲೆ ಎಂದು ಐಕ್ಯ ಜೋರು ಮಾಡುತ್ತಾ ಅವನನ್ನು ತಳ್ಳುತ್ತಾಳೆ. ಆದರೆ ಒಂದಿಂಚೂ ಕೂಡ ಸರಿಯಾದ ಶೌರ್ಯ, ಬೇಗ ಬಂದಿದ್ರೆ ಕುಡಿಯದೆ ಬಂದಿದ್ರೆ ನನಗೆ ಊಟ ಹಾಕ್ತಾ ಇದೆಯಾ ಹೆಂಡತಿ, I mean ನನಗಾಗಿ ಊಟಕ್ಕೆ ಕಾಯ್ತಾ ಇದೆಯಾ ಎಂದು ಪ್ರಶ್ನಿಸಿದರೆ, ಅಷ್ಟೆಲ್ಲ ಸೀನಿಲ್ಲ ಗುರು, ನಾನು ನಿನ್ನ ಕಾಂಟ್ರಾಕ್ಟ್ ಹೆಂಡತಿ ಅಷ್ಟೇ, ನಿನ್ನ ಸಿನಿಮಾ ಮುಗಿದ ಮೇಲೆ ನೀನ್ಯಾರೋ ನಾನ್ಯಾರೋ, ಅಂಥದ್ರಲ್ಲಿ ನಾನ್ಯಾಕೆ ನಿನ್ನೊಂದಿಗೆ ಬಾಂಡಿಂಗ್ ಬೆಳೆಸಿಕೊಳ್ಬೇಕು ಎಂದು ಐಕ್ಯ ಮುಖದಪ್ಪ ಮಾಡಿದರೆ ತುಟಿ ಸೊಟ್ಟ ಮಾಡಿದ ಶೌರ್ಯ, ಹೌದಲ್ವಾ, ನಿನ್ನ ಬಾಂಡಿಂಗ್ ಏನಿದ್ರೂ ಆ ನಿನ್ನ ಲವ್ವರ್ ಜೊತೆಗೆ ತಾನೇ, ಅದೆಲ್ಲ ಸಾಯ್ಲಿ, ನಾನು ಚಾಲೆಂಜ್ ಗೆದ್ದೆ ಅಲ್ವಾ, ಅದಕ್ಕೆ ನನಗೆ ಬೇಕಾದ್ದನ್ನು ನಾನೇ ತೆಗೆದುಕೊಳ್ತೀನಿ ಎನ್ನುತ್ತಾ ಅವಳ ಮುಖದ ಬಳಿ ಬಾಗಿದ ಕೂಡಲೇ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕಿ, ನಿನ್ನ ಮೂಗು ಉಳಿಬೇಕು ಎನ್ನುವ ಆಸೆ ಇದ್ದರೆ ನನ್ನನ್ನು ಬಿಟ್ಟು ಬಿಡು ಶೌರ್ಯ ಎನ್ನುವ ಎಚ್ಚರಿಕೆ ಕೊಡುತ್ತಾಳೆ ಐಕ್ಯ. ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು, ಹಾಡು ಗೊತ್ತಿಲ್ವ ಹೆಂಡತಿ ಎಂದವನು ಅವಳ ಕೆನ್ನೆಗೆ ತನ್ನ ತುಟಿ ಅಚ್ಚನ್ನು ಒತ್ತಿದರೆ, ಬೇಡ ನೋಡು, ನಾನೇನು ಪುಣ್ಯಕೋಟಿ ಅಲ್ಲ ಸೈಕೋ, ನೋಡುವಷ್ಟು ನೋಡಿ ಆಮೇಲೆ ಸರಿಯಾಗಿ ಚಚ್ಚಿ ಹಾಕ್ತೀನಿ ಎನ್ನುವ ಐಕ್ಯ ಅವನತ್ತ ತಿರುಗುವುದಕ್ಕೂ ಶೌರ್ಯ ಅವಳ ಕೆನ್ನೆಗೆ ಮತ್ತೊಮ್ಮೆ ತುಟಿ ಒತ್ತುವುದಕ್ಕೂ ಒಂದೇ ಆಗಿ ಹೋಗಿತ್ತು. ಕೆನ್ನೆಗೆ ಬೀಳಬೇಕಾದ ಮುತ್ತು ನೇರವಾಗಿ ಅವಳ ತುಟಿಗೆ ಬಿದ್ದಿತ್ತು. ಇನ್ನವನು ಸುಮ್ಮನೆ ಇರಲು ಸಾಧ್ಯವೇ? ಬಯಸದೆ ಬಂದ ಭಾಗ್ಯ ಅವನ ಪಾಲಿಗೆ. ಕೇಡಿ ಹುಡುಗ ಮತ್ತೆ ಮುಂದುವರೆದಿದ್ದ. ಕೆಲ ನಿಮಿಷಗಳ ನಂತರ ಅವಳ ಅಧರಗಳಿಗೆ ಮುಕ್ತಿ ಕೊಟ್ಟು ಕಣ್ಣು ಹೊಡೆದು, ಲೇ ಹೆಂಡ್ತಿ, ಏನೇ ಹೇಳು ನೀನು ತುಂಬ ಒಳ್ಳೆಯವಳು, ನಾನು ಕೇಳಿದ್ದೇ ಬೇರೆ ನೀನು ಕೊಟ್ಟಿದ್ದೇ ಬೇರೆ ಎನ್ನುವ ಶೌರ್ಯ ಅವಳಿಂದ ದೂರ ಸರಿಯುವ ಮುನ್ನವೇ ತಾನೇ ಅವನನ್ನು ತನ್ನತ್ತ ಸೆಳೆದ ಐಕ್ಯ ಬಾಯಿ ಹಾಕಿದ್ದೇ ಅವನ ಕೆನ್ನೆಗೆ. ಅಮ್ಮ ರಾಕ್ಷಸಿ ಎಂದರಚಿದ ಶೌರ್ಯನ ಕಣ್ಣಲ್ಲಿ ನೀರು ತುಂಬುವ ಮಟ್ಟಕ್ಕೆ ಕಚ್ಚಿದ ಐಕ್ಯ, ನೋಡಿ ಯಜಮಾನ್ರೇ, ಮನುಷ್ಯನ ಹಲ್ಲು ಕೂಡ ನಂಜು, ಸೊ ನೀವು ಯಾವುದಕ್ಕೂ ಒಂದು ಟಿ ಟಿ ಇಂಜೆಕ್ಷನ್ ಹಾಕಿಸಿಕೊಂಡು ಬಿಡಿ. ಹಾಗೆ ಇವತ್ತು ನೀವು ಶೇವ್ ಮಾಡುವ ಹಾಗಿಲ್ಲ ಆಯಿತಾ, ಶೇವ್ ಮಾಡಿದರೆ ನನ್ನ ಹಲ್ಲಿನ ಗುರುತಿಗೆ ನೀವೇ ಎಲ್ಲರಿಗೂ ಉತ್ತರ ಕೊಡಬೇಕಾಗುತ್ತೆ ಎಂದು ನಗುತ್ತಾ ಅವನನ್ನು ತಳ್ಳಿ ಫ್ರೆಶ್ ಆಗಲು ಹೋಗುತ್ತಾಳೆ. ಅವಳು ಹೋದ ಕೂಡಲೇ ಶೌರ್ಯನ ಮುಖದ ಮೇಲೆ ವ್ಯಂಗ್ಯದ ನಗು ಮೂಡಿತ್ತು. ಫ್ರೆಶ್ ಆಗಿ ಬಂದ ಐಕ್ಯ ತಲೆ ಒರೆಸುತ್ತಾ ಇನ್ನು ಮಲಗೇ ಇದ್ದ ಶೌರ್ಯನನ್ನು ಕಂಡು, ಕೇಡಿಗಂಡ ಹೋಗಿ ಫ್ರೆಶ್ ಆಗಿ ಬಾ, ನಿನ್ನಷ್ಟು ಗಬ್ಬು ಮನುಷ್ಯನನ್ನು ನಾನು ಇವತ್ತಿನವರೆಗೂ ನೋಡಿಯೇ ಇಲ್ಲ, ಹುಟ್ಟು ಕೊಳಕ ನನ್ನ ಮಗನೇ, ಇನ್ಮೇಲೆ ಹೊರಗಿನಿಂದ ಬಂದ ಕೂಡಲೇ ಸ್ನಾನ ಮಾಡಬೇಕು, ಅದು ಬಿಟ್ಟು ಸೆಂಟ್ನಲ್ಲಿ ಸ್ನಾನ ಮಾಡಿಕೊಂಡು ಬಂದರೆ ಗ್ಯಾರಂಟಿ ಹಬ್ಬ ಮಾಡ್ತೀನಿ ಎಂದು ಜೋರು ಮಾಡಿದರೆ, ಯಾಕೆ ಸ್ನಾನ ಮಾಡಿದ ಮಾತ್ರಕ್ಕೆ ನೀನೇನು ನನ್ನ ಹತ್ರ ಬರ್ತೀಯಾ ಇಲ್ವಲ್ಲ ಎಂದ ಶೌರ್ಯ ಮತ್ತೆ ಅಲ್ಲಿಯೇ ಮಲಗಿದರೆ, ಸೂರ್ಯ ನೆತ್ತಿಯ ಮೇಲೆ ಬಂದರೂ ಇನ್ನೂ ಎಮ್ಮೆ ಥರ ಬಿದ್ದಿದೀಯಾ, ನೀನು ಜಿಮ್ ವರ್ಕೌಟ್ ಯೋಗ ಏನೂ ಮಾಡಲ್ವಾ ಎಂದು ಕೇಳುತ್ತಲೇ ಹಣೆಗೆ ಸಿಂಧೂರ ಹಚ್ಚಿದ ಐಕ್ಯ ಕನ್ನಡಿಯಲ್ಲಿ ಶೌರ್ಯನನ್ನು ನೋಡಲು, ಇದುವರೆಗೂ ಮಾಡಿಲ್ಲ ಕಣೆ ಹೆಂಡ್ತಿ, ಇನ್ಮೇಲೆ ನೀನು ಜೊತೆಯಲ್ಲೇ ಬರ್ತೀನಿ ಅಂದರೆ ಜಿಮ್ ವರ್ಕೌಟ್ ಯೋಗ ಎಲ್ಲನೂ ಮಾಡ್ತೀನಿ, ಎಷ್ಟೇ ಆಗಲಿ ನೀನು ನನ್ನ ಹೆಂಡ್ತಿ ಅಲ್ವಾ, ಏನೇ ಮಾಡಿದರೂ ಇಬ್ಬರು ಒಟ್ಟಿಗೆ ಮಾಡಬೇಕು, ಅದೇ ದಂಪತಿ ಧರ್ಮ ಎಂದು ನಕ್ಕರು ಎದ್ದು ಮೈಮುರಿಯ ಶೌರ್ಯ, ನಾನು ಯೋಗ ಮಾಡದೇ ಇದ್ದರೂ ಹೇಗಿದ್ದೀನಿ ನೋಡೆ ಹೆಂಡ್ತಿ, ಬೇರೆಯವರೆಲ್ಲ ಹೇಳೋ ಹಾಗೆ ಹೀರೋ ಹಾಗಿಲ್ವಾ, ಈಗಲೂ ಈ ಶೌರ್ಯನಿಗೆ ಫುಲ್ ಡಿಮ್ಯಾಂಡ್ ಇದೆ ಹೆಂಡ್ತಿ ಎಂದರೆ, ಅಲ್ವಾ ಮತ್ತೆ, ನೋಡೋಕೆ ಹೀರೋ ಥರ ಚೆನ್ನಾಗೇ ಇರುವ ನಿನ್ನಂತಹ ಸೈಕೋಗೆ ಫ್ಯಾನ್ ಫಾಲೋಯಿಂಗ್ ಹೆಚ್ಚೇ ಇರಬೇಕು ಬಿಡು, ಅದರಲ್ಲೂ ಫೀಮೇಲ್ ಫ್ಯಾನ್ಸ್ ಹೆಚ್ಚೇ ಇರಬೇಕೇನೋ, ಮತ್ತೆ ಅವರಲ್ಲೇ ಯಾರ ಕೊರಳಿಗಾದರೂ ಜೋತು ಬೀಳೋದು ತಾನೇ, ನನ್ನ ಬೆನ್ನಿಗೆ ಬಿದ್ದ ಬೇತಾಳ ಯಾಕಾದೆ, ಇನ್ನು ನನ್ನನ್ನೇ ನೋಡಿಕೊಂಡು ಕೂರಬೇಡ, ಬೇಗ ಬೇಗ ರೆಡಿಯಾಗಿ ಬಾ, ನಾನು ಕೆಳಗೆ ಹೋಗಿ ರಾಣಿ ಅಕ್ಕನ ಜೊತೆ ತಿಂಡಿ ಮಾಡ್ತೀನಿ, ಇವತ್ತಿನಿಂದ ಸಿನ್ಸಿಯರಾಗಿ ಶೂಟಿಂಗ್ಗೆ ಹೋಗಬೇಕು ಎನ್ನುವ ತೀರ್ಮಾನ ಮಾಡಿದ್ದೀನಿ, ಶೂಟಿಂಗ್ ಬೇಗ ಮುಗಿದರೆ ನಿನ್ನಿಂದ ಬಿಡುಗಡೆ ಕೂಡ ಬೇಗ ಸಿಗುತ್ತೆ ಎನ್ನುತ್ತಾ ಆಚೆಗೆ ಹೋಗುತ್ತಾಳೆ ಐಕ್ಯ.
ಕೆಳಗೆ ಹೋದ Aikya, good morning sir, good morning madam ಎನ್ನುತ್ತಾ ದಯಾನಂದ್ ಮತ್ತು ಪುಷ್ಪಲತರನ್ನು ಮಾತನಾಡಿಸಿದರೆ ಅವರಿಬ್ಬರು ಇವಳನ್ನು ಕಂಡು ಮುಖ ತಿರುವುತ್ತಾರೆ. ಭಾರವಾದ ನಿಟ್ಟುಸಿರು ಬಿಟ್ಟ ಐಕ್ಯ ಅಡುಗೆ ಮನೆಗೆ ಹೋಗಿ, ಅಕ್ಕ ನಾನು ಏನಾದರೂ ಸಹಾಯ ಮಾಡ್ತೀನಿ ಎನ್ನುತ್ತಾ ತಿಂಡಿಗೆ ತರಕಾರಿ ಹೆಚ್ಚುವಾಗ ಆಗಷ್ಟೇ ಮನೆಗೆ ಬಂದ ಶ್ರಮ್ ತನ್ನ ರೂಮಿಗೆ ಹೋಗುತ್ತಾ ಅಡುಗೆ ಮನೆಯಲ್ಲಿ ಇಣುಕಿ ಅಲ್ಲಿ ಐಕ್ಯ ಕಂಡ ಕೂಡಲೇ ನೇರವಾಗಿ ಅಡುಗೆ ಮನೆಗೆ ಹೋಗಿ ಅಚ್ಚು ಎನ್ನಲು ಅವನತ್ತ ನೋಡುವ ಐಕ್ಯ, ಹೋ good morning sir, night duty ಮುಗೀತಾ, ಕಾಫಿ ಕೊಡ್ಲಾ ಎಂದು ಸಹಜವಾಗಿಯೇ ಮಾತನಾಡಿದರೆ ಅವಳನ್ನೇ ನೋಡುವ ಶ್ರಮ್ ಕಾಫಿಯ ಜೊತೆಗೆ ಒಂದು ತೊಟ್ಟ ವಿಷವನ್ನು ಕೊಟ್ಟು ಬಿಡು ಎನ್ನುತ್ತಾ ತನ್ನ ಕನ್ನಡಕ ತೆಗೆದು ಕಣ್ಣೊರೆಸುವಾಗ ಸುಮ್ಮನೆ ಅವನಿಗೆ ಬೆನ್ನು ಹಾಕಿ ನಿಂತ ಐಕ್ಯ ಕೆಲಸದ ಕಡೆ ಗಮನ ಕೊಡುತ್ತಾಳೆ. ಅಷ್ಟಾದರೂ ಅಲ್ಲಿಯೇ ನಿಂತಿದ್ದ ಶ್ರಮ್, ನಾನು ನಿನ್ನೊಂದಿಗೆ ಪರ್ಸ್ನಲ್ ಆಗಿ ಮಾತಾಡಬೇಕು, ಅದಕ್ಕಾಗಿಯೇ ಇವತ್ತು ನಾನು ಮನೆಯಲ್ಲೇ ಇರ್ತೀನಿ ಎಂದರೆ, ಕ್ಷಮಿಸಿ ಸರ್, ನಾನು ನನ್ನ ಗಂಡನೊಂದಿಗೆ ಶೂಟಿಂಗ್ಗೆ ಹೋಗ್ತೀನಿ, ಏನೇ ಹೇಳುವುದಿದ್ರೂ ಇಲ್ಲೇ ಈಗಲೇ ಹೇಳಿ ಎನ್ನುವ ಐಕ್ಯ ಆಗಲೂ ಅವನತ್ತ ನೋಡಲಿಲ್ಲವಾದರೂ ಪರವಾಗಿಲ್ಲ, ನಾನು ನಿನಗೋಸ್ಕರ ಕಾಯ್ತೀನಿ, ಶೂಟಿಂಗ್ ಮುಗಿಸಿಕೊಂಡೆ ಬಾ, ಯಾವುದಾದರೂ ಕಾಫಿ ಶಾಪ್ಗೆ ಹೋಗಿ ಮಾತಾಡೋಣ, ನನಗೆ ನಿನ್ನೊಂದಿಗೆ ಪರ್ಸ್ನಲ್ ಆಗಿ ಮಾತಾಡಬೇಕು ಅನ್ನುತ್ತಿರೋದು ಅಚ್ಚು, ಎಲ್ಲರ ಎದುರು ಮಾತನಾಡುವ ವಿಚಾರಗಳಲ್ಲ ಎಂದು ಗಂಭೀರವಾಗಿ ನುಡಿಯುವ ಶ್ರಮ್ ಅಲ್ಲಿಯೇ ಅವರ ಮಾತಿಗೆ ಕಿವಿಯಾಗಿದ್ದ ರಾಣಿಯ ಕಡೆ ಗಂಭೀರವಾಗಿ ನೋಡಿ ತಲೆಯಾಡಿಸಿ ಆಚೆಗೆ ಹೋಗು ಎಂದ ಕೂಡಲೇ ಆಚೆಗೆ ಹೋಗುತ್ತಾಳೆ ರಾಣಿ. ಆಗ ಶ್ರಮ್, ನೋಡು ಅಚ್ಚು, ನೀನಂದುಕೊಂಡಷ್ಟು ಒಳ್ಳೆಯವನಲ್ಲ ನಿನ್ನ ಗಂಡ. ಈಗಾಗಲೇ ಅವನು ಹೇಗೆಂದು ನಿನಗೆ ಪರಿಚಯವಾಗಿರಬಹುದು. ಅಲ್ಲದೆ ಇದಕ್ಕೂ ಮೊದಲು ನಾನು ಅವನ ಬಗ್ಗೆ ಸಾಕಷ್ಟು ಹೇಳಿದ್ದೇನೆ ನಿನ್ನ ಹತ್ರ. ನಿನ್ನಂಥ ಹೆಣ್ಣಿಗೆ ತಕ್ಕ ಗಂಡನಲ್ಲ ಅವನು. ಅವನಿಗೆ ಈಗಾಗಲೇ ಸಾಕಷ್ಟು ಹುಡುಗಿಯರ ಜೊತೆ ಅಫೇರ್ ಇದೆ ಅಚ್ಚು. ಆದರೂ ನಿನ್ನನ್ನು ಯಾವುದೋ ಹಠಕ್ಕೆ ಮದುವೆ ಆಗಿದ್ದಾನೆ ಅಷ್ಟೇ, ಅವನನ್ನು ಬಿಟ್ಟು ಬಿಡು ಎಂದೆಲ್ಲ ಹೇಳುತ್ತಿದ್ದರೆ. ಶ್ರಮ್ ಸರ್, ಈಗ ಅದೆಲ್ಲ ಅಗತ್ಯವಿಲ್ಲದ ವಿಚಾರ ಅಂದುಕೊಳ್ತೀನಿ. ನೀವು ಈಗಷ್ಟೇ ಹಾಸ್ಪಿಟಲ್ನಿಂದ ಬಂದಿದ್ದೀರಾ, ನಿಮಗೂ ಆಯಾಸವಾಗಿರಬಹುದು ಅಲ್ವಾ, ಹೋಗಿ ರೆಸ್ಟ್ ಮಾಡಿ. ಇನ್ನೇನು ಶೌರ್ಯ ಕೆಳಗೆ ಬರ್ತಾರೆ, ನಾವಿಬ್ಬರು ತಿಂಡಿ ಮುಗಿಸಿ ನಮ್ಮ ನಮ್ಮ ಕೆಲಸದ ಕಡೆ ಹೋಗಬೇಕು ಎನ್ನುವ ಐಕ್ಯ ಕಾಫಿ ಮಾಡಿ ಅವನೆದುರು ಒಂದು ಲೋಟ ಹಿಡಿದು ಮತ್ತೊಂದು ಲೋಟವನ್ನು ತೆಗೆದುಕೊಂಡು ಆಚೆಗೆ ಹೋಗುವಾಗ ಅವಳನ್ನು ತಡೆಯುವ ಶ್ರಮ್, ಆ ನಿನ್ನ ಗಂಡ ಕಾಫಿ ಕುಡಿಯುವುದಿಲ್ಲ, ಅವನು ಬೆಳಗ್ಗೆ ಬೆಳಗ್ಗೆಯೇ ಕುಡಿಯುವುದು ಹೆಂಡ, ಅದನ್ನೇ ತೆಗೆದುಕೊಂಡು ಹೋಗಿ ಕೊಡು, ಆದರ್ಶ ಸತಿಯಾಗಬಹುದು ಎಂದು ವ್ಯಂಗ್ಯವಾಗಿ ಹೇಳಿದರೆ ಅವನ ಕಡೆ ಗಂಭೀರವಾಗಿ ನೋಡುವ ಐಕ್ಯ, ಅದೆಲ್ಲ ಇದುವರೆಗೂ ಮಾತ್ರವೇ ಶ್ರಮ್ ಸರ್, ಆದರೆ ಇನ್ಮುಂದೆ ನನ್ನ ಗಂಡ ಚೇಂಜ್ ಆಗ್ತಾರೆ, ಇದುವರೆಗೂ ಬೆಳಗ್ಗೆ ಹೆಂಡವನ್ನೇ ಕುಡಿಯುತ್ತಿದ್ದರೂ ಈಗ ಕಾಫಿ ಕುಡಿತಾರೆ ಎನ್ನುತ್ತಾ ಕಾಫಿ ತೆಗೆದುಕೊಂಡು ತಮ್ಮ ರೂಮಿಗೆ ಹೋಗಿ ನೋಡಲು ಆಗಷ್ಟೇ ಸ್ನಾನ ಮುಗಿಸಿ ಬಾತ್ರೋಬ್ ಧರಿಸಿ ಆಚೆಗೆ ಬಂದ ಶೌರ್ಯ ಅವಳ ಕೈಯಲ್ಲಿದ್ದ ಕಾಫಿಯನ್ನು ನೋಡಿ, ನೋ ನೋ ಹೆಂಡ್ತಿ, ನಾನು ಬೆಳಗ್ಗೆ ಹೊತ್ತು ಕಾಫಿಯನ್ನೆಲ್ಲ ಕುಡಿಯುವುದಿಲ್ಲ ಎನ್ನುತ್ತಾ ಮಾತು ಮುಗಿಸುವ ಮುನ್ನವೇ, ಚೆನ್ನಾಗೇ ಗೊತ್ತು ಗಂಡ, ನಿನಗೆ ಬೆಳಗ್ಗೆ ಹೊತ್ತು ಕಾಫಿಯೆಲ್ಲ ಇಳಿಯುವುದಿಲ್ಲ, ಬೆಳಗ್ಗೆಯಿಂದ ರಾತ್ರಿಯವರೆಗೂ ಸ್ವಲ್ಪ ಸ್ವಲ್ಪ ಎನ್ನುತ್ತಾ ಹೆಂಡವನ್ನೇ ತುಂಬಿಸಿಕೊಂಡು ರಾತ್ರಿ ಫುಲ್ ಟ್ಯಾಂಕ್ ಆಗಿ ಮನೆಗೆ ಬರ್ತೀಯ ತಾನೇ, ಇವತ್ತೊಂದು ದಿನ ಕಾಫಿಯನ್ನೇ ನುಂಗು ಪರವಾಗಿಲ್ಲ ಎನ್ನುತ್ತಾ ಕೋಪದಲ್ಲಿ ಅವನೆದುರು ಕಾಫಿ ಕಪ್ಪನ್ನು ಹಿಡಿಯಲು ನೋಡೆ ಹೆಂಡ್ತಿ, ನಿನ್ನನ್ನು ಮದುವೆ ಆಗಿದ್ದೀನಿ ಎನ್ನುವ ಕಾರಣಕ್ಕೆ ನೀನು ಹೇಳಿದಂತೆಲ್ಲ ಕೇಳಲಾಗುವುದಿಲ್ಲ ನನಗೆ ಎನ್ನುವ ಶೌರ್ಯ ಅವಳನ್ನು ಸರಿಸಿ ಮುಂದೆ ಹೋಗಲು ನೋಡುವಾಗ ಮುಚ್ಕೊಂಡು ಕಾಫಿ ಕುಡಿದ್ರೆ ಸರಿ, ಇಲ್ಲಾಂದರೆ ನಿನ್ನ ಮೂಗು ಹಿಡಿದು ಕಾಫಿ ಕುಡಿಸಿ ಬಿಡ್ತೀನಿ ಕೇಡಿ ನನ್ನ ಮಗನೇ, ಸುಮ್ಮನೆ ಕುಡಿ ಎಂದು ಮತ್ತೆ ಜೋರು ಮಾಡುತ್ತಲೇ ಕಾಫಿ ಕಪ್ ಹಿಡಿಯುವ ಐಕ್ಯಳ ವರಸೆಗೆ ಕಣ್ಣರಳಿಸಿದ ಶೌರ್ಯ, ಇಷ್ಟೊಂದು ಬಲವಂತ ಮಾಡ್ತಾ ಇದೀಯಾ ಅಂದರೆ ಕಾಫಿಯೊಳಗೆ ಏನಾದರೂ ಮಿಕ್ಸ್ ಮಾಡಿಕೊಂಡು ತಂದಿದೆಯೋ ಹೇಗೆ ಎಂದು ಕಣ್ಣು ಸಂಕುಚಿಸಲು, ಹೌದು ಮತ್ತೆ ಕಾಫಿ ಜೊತೆಗೆ ವಿಷ ಸುರಿದುಕೊಂಡು ಬಂದಿದ್ದೀನಿ, ಅದಕ್ಕೆ ಮೊದಲು ನಾನೇ ಕುಡಿದು ನೆಗೆದು ಬೀಳ್ತೀನಿ, ಆಮೇಲೆ ನೀನು ಕುಡಿ ಎಂದು ಜೋರು ಮಾಡುತ್ತಲೇ ಒಂದು ಗುಟುಕು ಕಾಫಿ ಕುಡಿಯುವ ಐಕ್ಯ ಮತ್ತೊಂದು ಗುಟುಕು ಕುಡಿಯುವ ಮುನ್ನವೇ ಕಾಫಿ ಕಪ್ ಕಸಿದ ಶೌರ್ಯ ಪೂರ್ತಿಯಾಗಿ ಕುಡಿದು, ಏನೇ ಹೆಂಡ್ತಿ, ಬೆಳಗ್ಗೆ ಬೆಳಗ್ಗೆ ಫುಲ್ ರಾಂಗ್ ಆಗಿದ್ದೀಯಾ, ಜೊತೆಗೆ ಇಷ್ಟು ರೊಮ್ಯಾಂಟಿಕ್ಕಾಗಿ ಗಂಡನಿಗೆ ಕಾಫಿ ಕೊಡ್ತಾ ಇದೀಯಾ ಎಂದಾಗ, ಅದೆಲ್ಲ ಏನಿಲ್ಲ ಎನ್ನುತ್ತಾ ಸೀದಾ ಕೆಳಗೆ ಹೋಗುವ ಐಕ್ಯ ಅಲ್ಲೇ ನಿಂತಿದ್ದ ಶ್ರಮ್ಗೆ, ನೋಡಿದ್ರ ಶ್ರಮ್ ಸರ್, ಇವತ್ತು ನನ್ನ ಗಂಡ ಕಾಫಿ ಕುಡಿದ್ರು ಎಂದು ಸಣ್ಣದಾಗಿ ನಕ್ಕು ಅಡುಗೆ ಮನೆಗೆ ಹೋಗುತ್ತಾಳೆ. ಆದರೂ ಅವಳ ಹಿಂದೆಯೇ ಹೋಗುವ ಶ್ರಮ್, ಈಗಲೂ ಹೇಳ್ತೀನಿ ಅಚ್ಚು, ಅವನು ನಿನಗೆ ತಕ್ಕ ಹುಡುಗನಲ್ಲ ಕಣೋ, ಅವನ ಪೂರ್ತಿ ಜಾತಕ ನಿನ್ನೆದುರು ಇಡ್ತೀನಿ, ಇವತ್ತು ಹೇಗಾದರೂ ಮಾಡಿ ನನ್ನೊಂದಿಗೆ ಮಾತನಾಡಲು ಬಾ ಪ್ಲೀಸ್ ಎಂದು ಮನವಿ ಮಾಡಲು, ಸರಿ ಸರ್, ಸಂಜೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಬಿಡಿ ಎನ್ನುತ್ತಾಳೆ ಐಕ್ಯ. ಶೌರ್ಯ ರೆಡಿಯಾಗಿ ತಿಂಡಿಗೆ ಬರುವ ಹೊತ್ತಿಗೆ ಶ್ರಮ್ ಕೂಡ ಫ್ರೆಶ್ ಆಗಿ ತಿಂಡಿಗೆ ಬರುತ್ತಾನೆ. Good morning bro. Good morning ಮಮ್ಮ ಎಂದು ಅವರಿಬ್ಬರಿಗೂ ವಿಶ್ ಮಾಡಿದ ಶೌರ್ಯ, ಲೇ ಹೆಂಡ್ತಿ ನೀನು ಬಾರೆ, ಒಟ್ಟಿಗೆ ತಿಂಡಿ ತಿಂದು ಹೋಗೋಣ ಎಂದಾಗ ದಯಾನಂದ್ ಮತ್ತು ಪುಷ್ಪರವರನ್ನು ನೋಡುತ್ತಲೇ, ನಾನು ಬಾಕ್ಸ್ ತೆಗೆದುಕೊಳ್ತೀನಿ, ನೀವು ಟಿಫನ್ ಮಾಡಿ ಎಂದು ಹಿಂಜರಿಯುತ್ತಾಳೆ ಐಕ್ಯ. ಆದರೆ ಅವಳ ಮಾತಿಗೆ ಒಪ್ಪದ ಶೌರ್ಯ, ಅದೆಲ್ಲ ಏನು ಬೇಕಾಗಿಲ್ಲ, ನನ್ನ ಜೊತೆ ಕೂತ್ಕೊಂಡು ತಿಂಡಿ ತಿನ್ನುವುದನ್ನು ಕಲಿ ಎಂದು ಗದರಿ ಅವಳನ್ನು ತನ್ನ ಪಕ್ಕ ಕೂರಿಸಿಕೊಂಡವನು ಮತ್ತೇನನ್ನೋ ನೆನೆದವನಂತೆ, ಮಮ್ಮ ನೀನು ತಿಂಡಿ ತಿನ್ನುವ ಮೊದಲು ಈ ಮನೆಯ ಬೀಗದ ಗೊಂಚಲನ್ನು ನನ್ನ ಹೆಂಡತಿಗೆ ಕೊಟ್ಟು ಬಿಡು ಎನ್ನುತ್ತಾನೆ. ಅವನ ಮಾತಿನಿಂದ ಐಕ್ಯ ಗಾಬರಿಯಾದರೆ ಪುಷ್ಪಲತಾ ಆಘಾತದಲ್ಲೇ ಶೌರ್ಯನನ್ನು ನೋಡುತ್ತಾ, ಆದಿ ಏನಂದೆ ಎಂದು ಪ್ರಶ್ನಿಸಲು, ಜೋರಾಗೆ ಹೇಳಿದೆನಲ್ಲ ಮಮ್ಮ, ನಿಂಗೆ ಸರಿಯಾಗಿ ಕೇಳಲಿಲ್ವಾ? ನಿನ್ನ ಹತ್ರ ಇರುವ ಮನೆಯ ಬೀಗದ ಕೀಗಳ ಗೊಂಚಲನ್ನು ನನ್ನ ಹೆಂಡತಿಗೆ ಕೊಡು ಅಂತ ಹೇಳಿದೆ. ಎಷ್ಟೇ ಆಗಲಿ ಅದೆಲ್ಲ ನನ್ನ ಹೆಂಡತಿಗೆ ಸೇರಬೇಕಾದದ್ದು ಅಲ್ವಾ, ಕೊಟ್ಟು ಬಿಡು ಮಮ್ಮ ಎನ್ನುವ ಶೌರ್ಯ ಬಹಳ ಕೂಲಾಗಿ ತಣ್ಣಗೆ ಹೇಳುತ್ತಾನೆ. ಆದರೆ ತಕ್ಷಣ ಶೌರ್ಯನ ಕೈ ಹಿಡುವ ಐಕ್ಯ ಅಡ್ಡಡ್ಡ ತಲೆಯಾಡಿಸಿದರೆ ಅವನು ಉದ್ದುದ್ದ ತಲೆಯಾಡಿಸುತ್ತಾನೆ. ಅವನ ಸನ್ನೆ ಅವಳಿಗೆ, ಅವಳ ಸನ್ನೆ ಅವನಿಗೆ ಮಾತ್ರವೇ ಅರ್ಥವಾಗಿದ್ದು. ಪುಷ್ಪಲತಾ ಇನ್ನು ಆಘಾತದಲ್ಲೇ ನೋಡುವಾಗ, ಈಗ ಕೀ ಗೊಂಚಲನ್ನು ಕೊಡದಿದ್ರೆ ಏನಾಯಿತು, ಹೆಸರಿಗೆ ಮಾತ್ರ ತಾನೇ ಕೀ ಗೊಂಚಲು ಅವಳ ಹತ್ರ ಇರೋದು, ಎಲ್ಲ ಅಧಿಕಾರ ನೀನೇ ನೋಡ್ತಾ ಇದ್ದೀಯಾ, ಹೆಸರಿಗೆ ಮಾತ್ರ ಆಸ್ಪತ್ರೆಯ ಓನರ್ ನಾನಾದರೂ ಅದರ ಸಂಪೂರ್ಣ ಲೆಕ್ಕಾಚಾರ ನೋಡುವವನು ನೀನೇ ತಾನೇ, ಹಾಗೆ ಮನೆ ಕೀ ಗೊಂಚಲು ಮಾತ್ರವೇ ಅವಳ ಹತ್ರ ಇರೋದು, ಉಳಿದ ವ್ಯವಹಾರವನ್ನೆಲ್ಲ ನೀನೇ ತಾನೇ ನೋಡಬೇಕು.
ಮನೆಗೆ ಏನೇ ಬೇಕಾದರೂ ನೀನೇ ತಂದು ಹಾಕೋದು ಅಲ್ವಾ? ಇವನು ನನಗೆ ಜನ್ಮ ಕೊಟ್ಟ ಅಪ್ಪ, ಅವನು ನನ್ನ ಸಹೋದರ, ಇವಳು ನನ್ನ ತಾಯಿ ಎನ್ನುವ ಪ್ರೀತಿ ವಿಶ್ವಾಸವೂ ಇಲ್ಲದೆ ನಮಗೆ ಸಂಬಳ ಕೊಡುವ ದುಷ್ಟ ಮಗ ನೀನು ಎಂದು ದಯಾನಂದ್ ಜೋರು ಮಾಡುತ್ತಿದ್ದಾಗಲೇ ಡೈನಿಂಗ್ ಟೇಬಲ್ ಮೇಲಿದ್ದ ತಟ್ಟೆಯನ್ನು ನೆಲಕ್ಕೆ ಅಪ್ಪಳಿಸಿದ ಶೌರ್ಯ, ಲೇ ಹೆಂಡ್ತಿ, ಆ ಮನುಷ್ಯನಿಗೆ ಬಾಯಿ ಮುಚ್ಕೊಂಡಿರೋದಕ್ಕೆ ಹೇಳಿಬಿಡು, ಇಲ್ಲಾಂದರೆ ನೆಲಕ್ಕೆ ಬಿದ್ದ ತಟ್ಟೆ ಅವನ ಮುಖದ ಮೇಲೆ ಬೀಳುತ್ತದೆ ಎಂದು ಅವಡುಗಚ್ಚಿ ನುಡಿದರೆ ಐಕ್ಯ ಮಾತ್ರ ಮೌನಿ. ಪುಷ್ಪಲತಾ ಇನ್ನೂ ತಮ್ಮ ಸೊಂಟದಿಂದ ಕೀಗೊಂಚಲನ್ನು ತೆಗೆದಿರಲಿಲ್ಲ. ಆದರೆ ಸುಮ್ಮನಾಗದ ಶೌರ್ಯ, ಮಮ್ಮ ಹೇಳಿದ್ದು ಕೇಳ್ತು ತಾನೆ, ನನ್ನ ಹೆಂಡತಿಗೆ ಕೀಗಳನ್ನು ಕೊಡು ಎಂದು ಗಂಭೀರವಾಗಿ ನುಡಿದ ಕೂಡಲೇ ಕೀಗೊಂಚಲುಗಳನ್ನು ತೆಗೆದು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಾರೆ ಪುಷ್ಪ. ಆ ಕೀಗಳನ್ನು ತೆಗೆದುಕೊಂಡ ಶೌರ್ಯ, ತಗೊಳ್ಳೆ ಹೆಂಡತಿ, ಇನ್ಮೇಲೆ ಇದೆಲ್ಲ ನಿನ್ನ ಜವಾಬ್ದಾರಿ. ಇದುವರೆಗೂ ಎಲ್ಲವನ್ನು ನಾನು ಒಬ್ಬನೇ ನೋಡಿಕೊಳ್ತಾ ಇದ್ದೆ, ಆದರೆ ಇನ್ಮೇಲೆ ನೀನು ಸಹ ನನ್ನ ಜವಾಬ್ದಾರಿ ತೆಗೆದುಕೊಳ್ಬೇಕಾಗುತ್ತೆ. ಸದ್ಯಕ್ಕೆ ಆಸ್ಪತ್ರೆಯ ಮೇಲ್ವಿಚಾರಣೆಯನ್ನೇ ನಿನಗೆ ಕೊಡ್ತೀನಿ ಎನ್ನುತ್ತಲೇ ಶೌರ್ಯ ತಿಂಡಿ ಮುಗಿಸಿದರೆ ತಟ್ಟೆಯಲ್ಲಿದ್ದ ಮಲ್ಲಿಗೆ ಇಡ್ಲಿ ಕೂಡ ಅವಳ ಗಂಟಲಿನಿಂದ ಇಳಿಯಲೇ ಇಲ್ಲ. ಕಷ್ಟದಲ್ಲೇ ಇಡ್ಲಿಯನ್ನು ಬಾಯಿಗೆ ಹಾಕುತ್ತಿದ್ದವಳು ಈ ಸೈಕೋಗೆ ಏನು ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಅವರೆಲ್ಲ ನನ್ನನ್ನು ನೋಡಿದರೆ ಗಂಟಲಿನಲ್ಲಿ ಮುಳ್ಳು ಸಿಕ್ಕಿಕೊಂಡಂತೆ ಆಡ್ತಾರೆ. ಇವನು ನೋಡಿದರೆ ಈ ರೀತಿ ಏನೇನೋ ಹೇಳ್ತಾನೆ. ಯಾವಾಗ ಶೂಟಿಂಗ್ ಮುಗಿಸಿ ಇವನಿಂದ ಮುಕ್ತಿ ಸಿಗುತ್ತದೋ ಗೊತ್ತಿಲ್ಲ. ಆ ರೀತಿ ಇವನಿಂದ ಮುಕ್ತಿ ಸಿಕ್ಕ ಕೂಡಲೇ ನಾನು ಕೇರಳಕ್ಕೆ ಹೋಗಿಬಿಡ್ತೀನಪ್ಪ. ಅಲ್ಲಿ ಹೋಗಿ ಆನೆಯ ಮೈ ತೊಳೆದುಕೊಂಡಾದರೂ ಜೀವನ ಮಾಡ್ತೀನಿ. ಆದರೆ ಈ ರೀತಿ ಇಕ್ಕಟ್ಟಿನ ಬದುಕು ಮಾತ್ರ ನನಗೆ ಬೇಡ ಎಂದುಕೊಳ್ಳುತ್ತಾ ಅವನೊಂದಿಗೆ ಶೂಟಿಂಗ್ ಸ್ಪಾಟ್ಗೆ ಹೋಗುತ್ತಾಳೆ. ಲೇ ಹೆಂಡ್ತಿ, ನಿಜವಾಗ್ಲೂ ಇವತ್ತು ಶೂಟಿಂಗ್ ಮಾಡ್ತೀಯಾ ಇಲ್ವಾ ಎಂದು ನೇರವಾಗಿ ಹೇಳಿಬಿಡು. ಯಾಕಂದರೆ ನಿನಗೆ ಮೇಕಪ್ ಮಾಡುವವರೆಗೂ ಇವರೆಲ್ಲ ಶೂಟಿಂಗ್ ಸೆಟ್ಟನ್ನು ರೆಡಿ ಮಾಡಿಕೊಳ್ಬೇಕು ಎಂದು ಗಂಭೀರವಾಗಿ ಪ್ರಶ್ನಿಸುವ ಶೌರ್ಯನ ಮಾತಿಗೆ ಉತ್ತರ ಕೊಡುವ ಮೊದಲೇ ಶೂಟಿಂಗ್ ಸೆಟ್ನಲ್ಲಿ ನೆರ ನೆರೆದಿದ್ದವರೆಲ್ಲರ ಕಡೆ ನೋಡುತ್ತಾಳೆ ಐಕ್ಯ. ಕೆಲವರ ಕಣ್ಣಲ್ಲಿ ಇಂದಾದರೂ ಶೂಟಿಂಗ್ ನಡೆದರೆ ಸಾಕಲ್ಲ ಎನ್ನುವ ನಿರೀಕ್ಷೆ ಇದ್ದರೆ, ಇನ್ನೂ ಕೆಲವರು ಇವತ್ತು ಕೂಡ ಇವಳು ನಮ್ಮ ಹೊಟ್ಟೆಯ ಮೇಲೆ ಹೊಡೆಯುತ್ತಾಳೆ ಎನ್ನುವ ಬೇಸರದಲ್ಲೇ ನೋಡುತ್ತಿರುತ್ತಾರೆ. ಅವರೆಲ್ಲರ ಮುಖವನ್ನೇ ನೋಡಿದ ಹುಡುಗಿಗೆ ಶೌರ್ಯ ಹೇಳಿದ್ದು ಅತಿಶಯೋಕ್ತಿ ಅಥವಾ ಉತ್ಪ್ರೇಕ್ಷೆ ಅನಿಸಲಿಲ್ಲ. ಹಾಗಾಗಿ ಇಲ್ಲ, ಇವತ್ತು ಖಂಡಿತವಾಗಿಯೂ ಶೂಟಿಂಗ್ ಮಾಡ್ತೀನಿ, ಡೈರೆಕ್ಟರ್ ಹೇಳಿದಂತೆ ಕೇಳ್ತೀನಿ ಎನ್ನುತ್ತಾಳೆ ಐಕ್ಯ. ಆ ಮಾತು ಕೇಳಿ ಶೂಟಿಂಗ್ ಸ್ಪಾಟ್ನಲ್ಲಿ ಇದ್ದವರೆಲ್ಲರ ಮುಖವು ಖುಷಿಯಿಂದ ಅರಳಿದರೆ ಶೌರ್ಯ ಮಾತ್ರ ಅರ್ಥಗರ್ಭಿತವಾಗಿ ನಕ್ಕು ಡೈರೆಕ್ಟರ್ ಕಡೆ ನೋಡಿದವನು, ಬದಲಾದ ಕಥೆಯನ್ನು ಮೇಡಮ್ಗೆ ನಾಳೆ ಹೇಳಿ, ಮೊದಲು ಹೀರೋಯಿನ್ನ ಪರಿಚಯ ಮಾಡಿಕೊಡುವ ಹಾಡಿನ ಚಿತ್ರೀಕರಣವನ್ನು ಮುಗಿಸಿಕೊಂಡು ಬಿಡಿ, ಮೊದಲು ಆ ಹಾಡನ್ನು ರಿಲೀಸ್ ಮಾಡುವ ಮೂಲಕ ಚಿತ್ರಕ್ಕೆ ಈಗಿನಿಂದಲೇ ಪಬ್ಲಿಸಿಟಿ ಕೊಡಬೇಕು ಎಂದಾಗ ಅವನ ಮಾತಿಗೆ ಒಪ್ಪಿಕೊಳ್ಳುತ್ತಾರೆ ಡೈರೆಕ್ಟರ್. ಹೆಂಡ್ತಿ, ಸರಿ ನಾನಿನ್ನು ಬರ್ತೀನಿ, ನೀನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡು, ನಾನು ಸಹ ಇಲ್ಲೇ ಇದ್ದರೆ ನಿನಗೆ ಆ್ಯಕ್ಟಿಂಗ್ ಮಾಡಲು ಕಷ್ಟವಾಗಬಹುದು, ಹಾಗಾಗಿ ನಾನು ಹೋಗ್ತೀನಿ, ಆಲ್ the best ಕಣೆ ಎಂದವನು ಅವಳೆದುರು ಕೈ ಚಾಚಿದರೆ ತಾನು ಸಹ ಅವನಿಗೆ ಕೈ ನೀಡುವ ಐಕ್ಯ, ಇಂದಿನಿಂದ ನಮ್ಮ ಕಾಂಟ್ರಾಕ್ಟ್ ಶುರು ಶೌರ್ಯ, ಈ ಸಿನಿಮಾ ಜೊತೆಗೆ ನಮ್ಮ ಕಾಂಟ್ರಾಕ್ಟ್ ಕೂಡ ಮುಗಿಯುತ್ತದೆ ಎಂದರೆ ಮೌನವಾಗಿಯೇ ಹೌದೆಂದವನು ಅವಳನ್ನು ಬಿಟ್ಟು ತನ್ನ ಕೆಲಸದ ಕಡೆ ಹೋಗುತ್ತಾನೆ.
ಅವನು ಹೋದ ನಂತರ ಐಕ್ಯಳನ್ನು ಕೂರಿಸಿ ಇಂದು ಚಿತ್ರೀಕರಿಸಬೇಕಾಗಿರುವ ದೃಶ್ಯಗಳನ್ನು ವಿವರಿಸುವ ಡೈರೆಕ್ಟರ್, ಮೇಡಮ್ ಇದು ನಿಮ್ಮನ್ನು ಪರಿಚಯಿಸುವ ಹಾಡು, ಹೀರೋವನ್ನು ಪರಿಚಯಿಸುವ ಹಾಡು ಬೇರೆ ಇದೆ. ಆದರೆ ಮೊದಲು ನಿಮ್ಮನ್ನು ಪರಿಚಯಿಸಬೇಕು. ಯಾಕಂದರೆ ಈಗಾಗಲೇ ಹೇಳಿರುವಂತೆ ಸಿನಿಮಾಗೆ ಇಬ್ಬರು ನಾಯಕರಾದರೂ ನೀವೊಬ್ಬರೇ ನಾಯಕಿ ಎಂದಾಗ ಅವರ ಮಾತಿಗೆ ಸುಮ್ಮನೆ ತಲೆಯಾಡಿಸುವ ಐಕ್ಯ, ನೀವು ಏನೇನು ಮಾಡಬೇಕು ಅಂತ ಹೇಳಿದರೂ ಸಾಕು, ಅದನ್ನೇ ಮಾಡ್ತೀನಿ ಎಂದಾಗ ಖುಷಿಯಾದ ಡೈರೆಕ್ಟರ್, ನೀವು ಈ ರೀತಿ ಹೇಳಿದ್ದನ್ನು ಕೇಳಿ ಬಹಳವೇ ಸಂತೋಷವಾಗ್ತಾ ಇದೆ ಮೇಡಮ್. ಕೊನೆಗೂ ನಮ್ಮ ಚಿತ್ರಕ್ಕೆ ಚಾಲನೆ ಸಿಕ್ತಲ್ಲ. ಈ ಸಿನಿಮಾದಲ್ಲಿ ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಹೆಣ್ಣಾದ್ದರಿಂದ ಅತಿಯಾದ ಮೇಕಪ್ ಆಗಲಿ ಆಡಂಬರದ ಒಡವೆ ವಸ್ತ್ರವಾಗಲಿ ಇರುವುದಿಲ್ಲ. ಸಾಧಾರಣವಾಗಿ ರೆಡಿಯಾದರೆ ಸಾಕು, ಅದು ನಿಮ್ಮ ಮೇಕಪ್ ಟೀಮ್ ಎಂದು ಮೇಕಪ್ ತಂಡವನ್ನು ತೋರಿಸಿದಾಗ ಒಪ್ಪಿದ ಐಕ್ಯ ಅವರೊಂದಿಗೆ ರೆಡಿಯಾಗಲು ಹೋಗುತ್ತಾಳೆ. ಐಕ್ಯ ಮಿಡಲ್ ಕ್ಲಾಸ್ ಹೆಣ್ಣಿನ ಮೇಕಪ್ ಮಾಡಿಸಿಕೊಂಡು ಕಾಸ್ಟ್ಯೂಮ್ ಧರಿಸಿ ಆಚೆಗೆ ಬರುವಾಗ ಒಂದು ಗಂಟೆಯ ಸಮಯವಾಗಿತ್ತು. ಐಕ್ಯಳಿಗಂತೂ ಆ ರೀತಿಯ ಮೇಕಪ್ ಮಾಡಿಸಿಕೊಂಡು ಹಿಂಸೆ ಅನಿಸುತ್ತಿತ್ತು. ಇದೆಲ್ಲವನ್ನು ಇಂದು ಶೌರ್ಯನೊಂದಿಗೆ ಹೇಳಬೇಕು, ಗಂಟೆಗಟ್ಟಲೆ ಕುಳಿತುಕೊಂಡು ಮೇಕಪ್ ಮಾಡಿಸಿಕೊಳ್ಳುವ ತಾಳ್ಮೆ ನನಗಿಲ್ಲ ಎಂದು ಜಗಳವಾಡಬೇಕು. ಹೀಗೆ ಏನೇನೋ ಲೆಕ್ಕಾಚಾರ ಹಾಕಿಕೊಂಡು ಡೈರೆಕ್ಟರ್ ಎದುರು ನಿಲ್ಲುವ ಐಕ್ಯಗೆ ಅವನು ಏನೇನು ಮಾಡಬೇಕು, ಹೇಗೆಲ್ಲ ಅಭಿನಯಿಸಬೇಕು ಎಂದು ಹೇಳಿಕೊಡುತ್ತಾನೆ. ಜೊತೆಗೆ ಅವಳಿಗೆ ನೃತ್ಯ ತರಬೇತಿ ಕೊಡಲು ಕೊರಿಯೋಗ್ರಾಫರ್ಗಳು ಕೂಡ ಬಂದಿದ್ದರು. ಈಗಾಗಲೇ ನೃತ್ಯದ ಅಭ್ಯಾಸವಿದ್ದುದರಿಂದ ಕೊರಿಯೋಗ್ರಾಫರ್ಗಳಿಗೆ ಹೆಚ್ಚೇನೂ ಕಷ್ಟವಾಗಲಿಲ್ಲ. ಹಾಗೆಯೇ ಐಕ್ಯ ಕೂಡ ಅವರು ತೋರಿಸಿಕೊಡುವ ಸ್ಟೆಪ್ಗಳನ್ನು ಸರಾಗವಾಗಿ ಮಾಡಿ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ ನಂತರ ಅಭಿನಯಿಸಲು ರೆಡಿಯಾಗುತ್ತಾಳೆ. ಅವಳು ಹಾಕುತ್ತಿದ್ದ ಡ್ಯಾನ್ಸ್ ಸ್ಟೆಪ್ಗಳು, ಡೈರೆಕ್ಟರ್ ಹೇಳುತ್ತಿದ್ದಂತೆ ಅವಳು ಅಭಿನಯಿಸುತ್ತಿದ್ದ ಹಾವಭಾವ ಎಲ್ಲವನ್ನು ನೋಡಿದವರು ಈ ಹುಡುಗಿ ಮುಂದಿನ ಸೂಪರ್ ಸ್ಟಾರ್ ಆಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ, ಅಷ್ಟು ಚೆನ್ನಾಗಿದೆ ಇವಳ ಅಭಿನಯ ಎಂದುಕೊಳ್ಳುತ್ತಾರೆ. ಅಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ಮೊದಲ ದೃಶ್ಯ ಚಿತ್ರೀಕರಿಸುವ ಸಲುವಾಗಿ ಡೈರೆಕ್ಟರ್ ಹೇಳಿದ್ದ ಮರದ ಸೆಟ್ನ ಎದುರು ನಿಂತು ನೃತ್ಯ ಮಾಡಲು ಆರಂಭಿಸುತ್ತಾಳೆ ಐಕ್ಯ. ಹಾಗೆ ಮೊದಲ ದೃಶ್ಯ ಸಕ್ಸಸ್ ಆಗಿತ್ತು. ಅವರೆಲ್ಲರೂ ಮೊದಲ ಶಾಟ್ ಓಕೆ ಆಗಿದ್ದಕ್ಕೆ ಚಪ್ಪಾಳೆ ತಟ್ಟಿ ಅಭಿನಂದಿಸುತ್ತಾರೆ. ಅಷ್ಟೇ, ನಕಲಿ ಮರದ ಸೆಟ್ ಸಂಪೂರ್ಣವಾಗಿ ಐಕ್ಯಳ ಮೇಲೆಯೇ ಕುಸಿಯುತ್ತದೆ. ಪುಣ್ಯಕ್ಕೆ ಆ ಮರದ ಸೆಟ್ ಕುಸಿಯುವ ಸಮಯಕ್ಕೆ ಎಲ್ಲರೂ ಜೋರಾಗಿ ಕಿರುಚಿದ್ದರಿಂದ ಐಕ್ಯ ಕೂಡ ಮುಂದೆ ಓಡಿ ಬಂದಿದ್ದಳಾದರೂ ಆ ಸೆಟ್ ಅವಳ ಮೇಲೆ ಬಿದ್ದ ಕೂಡಲೇ ಜೋರಾಗಿ ಕಿರುಚುತ್ತಾಳೆ ಐಕ್ಯ. ತಕ್ಷಣ ಶೂಟಿಂಗ್ ಸ್ಪಾಟ್ನಲ್ಲಿ ಇದ್ದವರೆಲ್ಲರೂ ಬಂದು ಆ ಮರದ ದಿಮ್ಮಿಯನ್ನು ಎತ್ತಲು ಪರದಾಡುತ್ತಾರೆ. ಯಾಕಂದರೆ ದೃಶ್ಯ ನೈಜವಾಗಿ ಬರಬೇಕೆಂದು ನಕಲಿ ಮರವನ್ನೇ ಅಸಲಿ ಮರದಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿದ್ದರು. ಆ ಸೆಟ್ ಭಾರವಿದ್ದುದರಿಂದ ಎಲ್ಲರೂ ಸೇರಿ ಕೊನೆಗೂ ಅವಳ ಕಾಲ ಮೇಲೆ ಬಿದ್ದಿದ್ದ ಆ ದಿಮ್ಮಿಯನ್ನೇನೋ ಉರುಳಿಸುತ್ತಾರೆ. ಆದರೆ ಅದಾಗಲೇ ಅವಳ ಎರಡೂ ಕಾಲುಗಳು ಗಾಯವಾಗಿತ್ತು. ಜೊತೆಗೆ ಬಲಗಾಲು ಊದಿಬಿಟ್ಟಿತ್ತು. ಪಾಪದ ಐಕ್ಯ ಜೋರಾಗಿ ಅಳುತ್ತಿದ್ದಳು ತನ್ನ ಕಾಲನ್ನು ಹಿಡಿದು. ಅವರೆಲ್ಲರೂ ಅವಳಿಗೆ ಸಮಾಧಾನ ಮಾಡಲು ನೋಡುತ್ತಿದ್ದರು. ಆದರೆ ತಕ್ಷಣ ಶೌರ್ಯನಿಗೆ ಕರೆ ಮಾಡುವ ಪ್ರೊಡಕ್ಷನ್ ಮ್ಯಾನೇಜರ್, ಸರ್, ಅದು ಮೇಡಮ್ ಮೇಲೆ ಶೂಟಿಂಗ್ ಸೆಟ್ ಬಿದ್ದು ಅವರ ಕಾಲಿಗೆ ಗಾಯವಾಗಿದೆ, ನಾವು ಅವರನ್ನು ಆಸ್ಪತ್ರೆಗೆ ಸೇರಿಸುವುದಾ ಎಂದಾಗ ಗಾಬರಿ ಬಿದ್ದ ಶೌರ್ಯ ಹತ್ತು ನಿಮಿಷದಲ್ಲಿ ನಾನು ಅಲ್ಲಿರ್ತೀನಿ ಎಂದು ಕಾಲ್ ಕಟ್ ಮಾಡಿ ಅಷ್ಟೇ ವೇಗವಾಗಿ ಕಾರೋಡಿಸಿಕೊಂಡು ಇಪ್ಪತ್ತು ನಿಮಿಷದಲ್ಲಿ ಶೂಟಿಂಗ್ ಸ್ಪಾಟ್ಗೆ ಬರುತ್ತಾನೆ. ಅವನು ಬಂದಾಗ ಚೇರ್ ಮೇಲೆ ಕುಳಿತಿದ್ದ ಐಕ್ಯಳ ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ಕೆಲ ಹೊತ್ತು ಅತ್ತ ಹುಡುಗಿ ಬಳಿಕ ತನ್ನಿಂದ ತಾನೇ ಸಮಾಧಾನವಾಗುತ್ತಾಳೆ. ಸಣ್ಣ ಪುಟ್ಟ ನೋವಿಗೆಲ್ಲ ಅವಳು ಎಂದಿಗೂ ಅಳುವ ಹೆಣ್ಣೇ ಅಲ್ಲ. ಆದರೆ ಈಗ ಅತ್ತಿದ್ದಾಳೆ ಅಂದರೆ ಅವಳಿಗೆ ತೀರಾ ನೋವಾಗಿದೆ ಎನ್ನುವುದು ಅವಳ ಮುಖ ನೋಡಿಯೇ ಶೌರ್ಯ ಅರ್ಥೈಸಿಕೊಂಡಿದ್ದ. ಅವಳ ಬಳಿ ಬಂದವನು, ಇದೇನೇ ಹೆಂಡ್ತಿ, ಮೊದಲ ದಿನವೇ ಈ ರೀತಿ ಮಾಡಿಕೊಂಡಿದ್ದೀಯಲ್ಲ, ಇಷ್ಟು ದಿನ ನೀನೇ ಶೂಟಿಂಗ್ ಬೇಡ ಅಂತ ಆಟವಾಡಿಸುತ್ತಿದ್ದೆ, ಇವತ್ತು ಶೂಟಿಂಗ್ ಸೆಟ್ಟೇ ನೀನು ಬೇಡ ಅಂದಿದೆ ನೋಡು ಎಂದು ಅವಳನ್ನು ಅಣಕಿಸುವಂತೆ ತೋಳಿಗೆ ತೆಗೆದುಕೊಂಡು ಬಾ ಹಾಸ್ಪಿಟಲ್ಗೆ ಹೋಗೋಣ ಎನ್ನುತ್ತಾ ಡೈರೆಕ್ಟರ್ ಕಡೆ ತಿರುಗಿ, ಇವತ್ತು ಶೂಟಿಂಗ್ ಕ್ಯಾನ್ಸಲ್ ಮಾಡೋದು ಬೇಡ, ಇವಳ ಶಾಟ್ ಓಕೆ ಆಗಿದೆ ತಾನೇ, ಈಗ ಹೀರೋಗಳ ಇಂಟ್ರೊಡಕ್ಷನ್ ಸೀನ್ಗಳನ್ನು ಸ್ಟಾರ್ಟ್ ಮಾಡಿ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ಶೌರ್ಯ ಇನ್ನೂ ಶೂಟಿಂಗ್ ಸ್ಪಾಟ್ನಿಂದ ಹೊರಗೆ ಬಂದಿರಲಿಲ್ಲ. ಐಕ್ಯ ಇನ್ನೂ ಅವನ ತೋಳಿನಲ್ಲಿಯೇ ಇದ್ದಳು. ಆದರೂ, ಹೇ ಕೇಡಿ, ಸಾಕು ಕೆಳಗಿಳಿಸು, ನಾನೇ ನಡಿತೀನಿ, ನೀನು ಇಷ್ಟೆಲ್ಲ ಓವರಾಗಿ ನನಗೆ ಸೇವೆ ಮಾಡೋದು ಬೇಕಾಗಿಲ್ಲ. ಕಾಲು ಮುರಿದೇ ಹೋಗಿದ್ರೂ ಶೂಟಿಂಗ್ಗೆ ಬಂದು ಸಾಯ್ತೀನಿ, ಇಲ್ಲವಾದರೆ ಅವರೆಲ್ಲರ ಅನ್ನ ಕಿತ್ತುಕೊಂಡ ಹಾಗೆ ಆಗುತ್ತಲ್ಲ ಎನ್ನುವ ಹೆಣ್ಣಿಗೆ ಕಾಲು ನೋವಲ್ಲಿ ಕಣ್ಣು ತುಂಬಿದೆ. ಆದರೂ ಅವನ ಮೇಲೆ ಕೋಪ. ಅವಳು ಹಾಗೆ ಹೇಳಿದರೂ ಶೌರ್ಯನಿಗೆ ಕೋಪ ಬರಲಿಲ್ಲ. ಯಾಕಂದರೆ ಅವನಿಗೆ ಬಂದ ಕೂಡಲೇ ಅರ್ಥವಾಗಿ ಹೋಗಿತ್ತು ಅವಳು ಅತ್ತಿದ್ದಾಳೆ ಅಂದರೆ ನೋವಿನ ಪ್ರಮಾಣ ಕೂಡ ಹೆಚ್ಚೇ ಇದೆ ಎಂದು. ಅದಕ್ಕಾಗಿಯೇ, ಲೇ ಹೆಂಡ್ತಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀಯಾ? ಅಷ್ಟೆಲ್ಲ ಚೆನ್ನಾಗಿ ಸೆಟ್ ಹಾಕಿದ್ರೂ ನಿಂಗೆ ಹೇಗೆ ಪೆಟ್ಟು ಬಿತ್ತು ಎನ್ನುವ ಯೋಚನೆ ನನಗೆ ಎಂದು ಗದರಿದರೂ ಕೆಲ ನಿಮಿಷಗಳ ನಂತರ ತನ್ನ ಈಗೋ ಬಿಟ್ಟು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಸಾರಿ ಹೆಂಡ್ತಿ ಎನ್ನುವ ಮೂಲಕ ಮೊದಲ ಬಾರಿಗೆ ಒಬ್ಬರಲ್ಲಿ ಕ್ಷಮೆ ಕೇಳಿದ್ದ ನಮ್ಮ ಶೌರ್ಯ. ಹಾಗೆ ಅವನು ಕ್ಷಮೆ ಕೇಳಿದ ಕೂಡಲೇ ಅವನ ಕೊರಳನ್ನೇ ಬಳಸಿದ ಐಕ್ಯ ಜೋರಾಗಿ ಅಳುತ್ತಾ, ಆಗ್ತಾ ಇಲ್ಲ ಶೌರ್ಯ, ನನಗೆ ಕಾಲು ತುಂಬಾ ನೋವು ಕೊಡ್ತಾ ಇದೆ, ನನಗೆ ನೋವನ್ನು ತಡೆಯಲು ಆಗ್ತಾ ಇಲ್ಲ ಎಂದು ಬಿಕ್ಕಳಿಸುತ್ತಾಳೆ. ಆಗ ಶೌರ್ಯ, ಅಳಬೇಡ ಸುಮ್ಮನಿರೆ ಹೆಂಡ್ತಿ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಎನ್ನುತ್ತಿದ್ದೀನಿ ತಾನೇ ಎಂದರೂ ಐಕ್ಯ ತನ್ನ ಅಳುವನ್ನು ನಿಲ್ಲಿಸದೆ ಹೋದಾಗ, ನನ್ನನ್ನು ಮಾತ್ರ ಕೊಳಕ ಗಬ್ಬು ಎನ್ನುತ್ತೀಯ, ಆದರೆ ನಿಜವಾದ ಕೊಳಕಿ ಗಬ್ಬಿ ನೀನು, ಅಳುವ ನೆಪದಲ್ಲಿ ನಿನ್ನ ಮೂಗನ್ನು ನನ್ನ ಭುಜಕ್ಕೆ ಒರೆಸುತ್ತಿದ್ದೀಯ ಅಲ್ವಾ ಎನ್ನುವ ಶೌರ್ಯನ ಮಾತಿಗೆ ಕೋಪಿಸಿಕೊಂಡ ಐಕ್ಯ ಅವನ ಮುಖವನ್ನೇ ನೋಡಿ ಈ ಬಾರಿ ನೇರವಾಗಿ ಅವನ ಕೋಟ್ಗೆ ತನ್ನ ಮೂಗನ್ನು ಉಜ್ಜುತ್ತಾ, ಬೇಕು ಬೇಕು ಅಂತ ಹಠ ಹಿಡಿದು ಮದುವೆ ಆದೆ ಅಲ್ವಾ, ಈಗ ಅನುಭವಿಸು ಎಂದರೂ ಅವಳ ನೋವು ಮಾತ್ರ ಹಾಗೇ ಇತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.